ಸರ್, ಇವತ್ತು ಏನಾಯ್ತು ಘಟನೆ?
ಅವರು ತೋಟಕ್ಕೆ ಹೋಗಿದ್ದಾರೆ ಬೆಳಿಗ್ಗೆ ಒಂದು ಮೊಣಕಾಲಿಂದ ಕೆಳಗಡೆ ಎಲ್ಲ ಕಿತ್ಬಿಟ್ಟಿದೆ ಜಾಸ್ತಿ ಕೈಯೆಲ್ಲ.
ಈಗ ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಏನಾದ್ರು
ಹೇಳಿದೀನಿ ಹೇಳಿದೀನಿ ಬಂದಿದ್ದಾರೆ ಅವರು.
ಹಾ.
ಕರಡಿ ಬಂದೆಲ್ಲ ಹತ್ರ ಮಾಡಿದೆ ಸರ್. ಪಕ್ಕದ ಗದ್ದೆರು
ವಿಚಾರ ತಿಳಿದ್ರೆ ಎಷ್ಟು ಹೇಳಿ?
ನಮಗ್ ಅಲ್ಲಿ ಅವರೇ ಫೋನ್ ಮಾಡಿದ್ದು, ಪಕ್ಕದ ಗದ್ದೆರು ಒಂದ್ ಹತ್ತು ಗಂಟೆ.
ನಿಮ್ಮ ಹೆಸರು?
ಕುಮಾರ್ ಅಂತ ಹೇಳಿ.
ಕುಮಾರ್ ಅಂತ ಹೇಳಿ. ಯಾವ ಊರು ಸರ್ ನಿಮ್ದು?
ಏರಮ್ಮಳ್ಳಿ.
ಕೆ ರಾಮನಹಳ್ಳಿ. ಸರ್, ಇವತ್ತು ಏನಾಯ್ತು ಘಟನೆ?
ಅವರು ತೋಟಕ್ಕೆ ಹೋಗಿದ್ದಾರೆ ಬೆಳಿಗ್ಗೆನೆ ಒಂದ್ ಎಂಟೂವರೆ ಒಂಬತ್ತು ಗಂಟೆಯಲ್ಲಿ. ಅವಾಗ ಕರಡಿ ಅಟ್ಯಾಕ್ ಮಾಡ್ಬಿಟ್ಟಿದೆ. ಕೈ ಕಾಲೆಲ್ಲ ಕಿತ್ಕೊಂಡು ಬಹಳ ಹಿಂಸೆಯಾಗಿ ತಿಂದ್ಬಿಟ್ಟಿದೆ ಎಲ್ಲ. ಕಾಲ್ ಮೊಣಕಾಲಿಂದ ಕೆಳಗಡೆ ಎಲ್ಲ ಕಿತ್ಬಿಟ್ಟಿದೆ ಜಾಸ್ತಿ, ಕೈಯೆಲ್ಲ ಸಿಕ್ಕಾಪಟ್ಟೆ ಫ್ರಾಕ್ಚರ್ ಆಗ್ಬಿಟ್ಟಿದೆ.
ತುಂಬಾ ಫ್ರಾಕ್ಚರ್ ಎಲ್ಲ.
ಹೌದು, ತುಂಬಾ ಹಾ.
ಅಂದ್ರೆ ಇದು ವಿಚಾರ ತಿಳಿದ್ರೆ ಹೇಗೆ ನಿಮ್ಗೆ?
ಇಲ್ಲ, ಅಲ್ಲಿಂದ ಕೂಗಾಡಿದ್ದಾರೆ, ಬಹಳ ಹೊತ್ತಾಗ್ಬಿಟ್ಟೈತೆ. ಅಕ್ಕಪಕ್ಕ ತೋಟದವ್ರು ನೋಡ್ಕೊಂಡು ನಮಗೆ ಫೋನ್ ಮಾಡಿದ್ರು. ನಾನು ಹೋಗಿ ಅಲ್ಲಿಂದ ಕರ್ಕೊಂಬಂದೆ.
ಕರ್ಕೊಂಡ್ ಬಂದ್ರು.
ಹೌದು.
ಈಗ ಇದಕ್ಕೂ ಮುಂಚೆ ಯಾರು ಕಾಣಿಸ್ಕೊಂಡಿದ್ವಾ ಅಲ್ಲಿ?
ಇಲ್ಲ, ಅಲ್ಲೇನು ಇದಕ್ ಮುಂದೆ ಕಾಣಿಸ್ಕೊಂತಿರ್ಲಿಲ್ಲ. ಚಿರತೆ ಆನೆ ಎಲ್ಲ ಬಂದು ಹೋಗೋದು, ಕರಡಿ ಏನ್ ಕಾಣಿಸ್ಕೊಂಡಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ಹಿಂಗಾಗಿದೆ.
ಈ ತರ ಆಗಿದೆ.
ಹೌದು, ಇದೆ.
ಈಗ ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಏನಾದ್ರು
ಹೇಳಿದೀನಿ ಹೇಳಿದೀನಿ ಬಂದಿದ್ದಾರೆ ಅವರು.
ಹಾ.
ಭಾಷೆ ಇಲಾಖೆಗೆ ರೆಫರ್ ಮಾಡಿದ್ವಿ, ಬಂದಿದ್ದಾರೆ. ಮುಂದಿನ ಏನು ಅಂತ ಗೊತ್ತಿಲ್ಲ ಅವ್ರೇನು.
ನೋಡ್ಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಅದು ಇದೇ ತರ ಇದೇ ಮೊದ್ಲೆಲ್ಲ ಇದಾಗಿರುತ್ತೆ.
ಇದೆ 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 ಮೊದಲನೇ ಸಲ ಹಿಂಗಾಗಿರೋದು. ಬೇರೆ ಚಿರತೆ ಆನೆ ಎಲ್ಲ ಬಂದು ಹೋಗ್ತಾವ, ಅವು ಏನಿಲ್ಲ. ಇದು ಕರಡಿ ಮಾತ್ರ ಇದೆ ಫಸ್ಟ್ನೇ ಸಲ ಹಿಂಗಾಗಿರೋದು.
ನಮ್ಮಪ್ಪ ಬೆಳಗ್ಗೆ ತೋಟಕ್ ನೀರ್ ಕಟ್ಟಕ್ ಅಂತ ಹೇಳಿ ಹೋಗಿದ್ದಾರೆ. ಕರಡಿ ಬಂದೆಲ್ಲ ಹತ್ರ ಮಾಡಿದೆ ಸರ್. ಪಕ್ಕದ ಗದ್ದೆರು ನೋಡಿ ಓಡ್ ಬಂದ್ ಬಿಡ್ಸಿರೋದು.
ಅಲ್ಲಿ ಎಷ್ಟೊತ್ತಿಗೆ ಹೋಗಿದ್ರು ಅವರು?
ಬೆಳಗ್ಗೆ ಒಂದ್ ಎಂಟೂವರೆ ಒಂಬತ್ ಗಂಟೆಗೆ ಆಗಿರೋದು ಸರ್ ಅದು.
ಎಂಟೂವರೆ ಒಂಬತ್ತು ಗಂಟೆಗೆ. ನಿಮ್ಗೆ ವಿಚಾರ ತಿಳಿದ್ರೆ ಎಷ್ಟು ಹೇಳಿ?
ನಮಗ್ ಅಲ್ಲಿ ಅವರೇ ಫೋನ್ ಮಾಡಿದ್ದು, ಪಕ್ಕದ ಗದ್ದೆರು ಒಂದ್ ಹತ್ ಗಂಟೆಗೆ ಫೋನ್ ಮಾಡಿ ಈ ತರ ಆಗಿದೆ ಬರ್ರಿ ಅಂತ ಹೇಳಿ ಫೋನ್ ಮಾಡಿದ್ರು.
ಊರಿಂದ ಸ್ವಲ್ಪ ದೂರ ಇದೆ ಸರ್ ಅಲ್ಲಿ, ಹಂಗಾಗಿ ನಮಗೆ ಗೊತ್ತಿಲ್ಲ.
ಒಂದ್ ಸ್ವಲ್ಪ ದೂರ ಅಷ್ಟೇ ಸರ್ ಗದ್ದೆ.
ಫೋನ್ ಮಾಡಿದ್ಮೇಲೆ ಹೋಗಿದ್ವಿ.
ಅಲ್ಲ, ಈಗ ಅವರು ಇದಕ್ಕೂ ಮುಂಚೆ ಯಾರಾದ್ರು ಕಾಣಿಸ್ಕೊಂಡಿದ್ದಾರೆ ಅಲ್ಲಿ?
ಇಲ್ಲ ಸರ್, ಇಲ್ಲ ಸರ್, ಇದೇ ಫಸ್ಟ್ ಈ ತರ ಆಗಿರೋದು. ಆನೆ ಚಿರತೆ ಎಲ್ಲ ಬರ್ತಾ ಇತ್ತು, ಈ ತರಾನೇ ಫಸ್ಟ್ ಅಟ್ಯಾಕ್ ಮಾಡಿರೋದು ಹಿಂಗೆ.
ಇದಕ್ಕೂ ಮುಂಚೆ ಇದೆ ಫಸ್ಟ್ ಮನೆ ಮೇಲೆ ಅಟ್ಯಾಕ್ ಮಾಡೋದು.
ಹೌದು.
ಈ ವಿಚಾರ ಅಧಿಕಾರಿ ಏನಾದ್ರು ಹೇಳಿದಾರಾ ಈಗ?
ದನ ಕರು ನಾಯಿನೆಲ್ಲ ಇಟ್ಕೊಂಡ್ ಹೋಗ್ತಿತ್ತು ಸರ್, ಬಟ್ ಮನ್ಷ್ರ ಮೇಲೆ ಇದೆ ಫಸ್ಟ್ ಈ ತರ ಆಗಿರೋದು.
ಈ ಪ್ರಾಣಿಗಳ ಮೇಲೆಲ್ಲ ಅಟ್ಯಾಕ್ ಆಗಿದ್ದು ಇದೇ ಫಸ್ಟ್ ಟೈಮ್ ಬಸ್ ಮೇಲೆ ಅಟ್ಯಾಕ್ ಆಗಿರೋದು.
ಹೌದು. ಹೌದು.
ಇದಕ್ಕೆ ಅಧಿಕಾರಿಗಳಿಗೆ ಏನಾದ್ರು ವಿಚಾರವನ್ನು ಮುಟ್ಟಿಸಿದ್ದೀರಾ? ಅವ್ರು ಏನಾದ್ರು ಹೇಳಿದಾರಾ?
ಹೌದು ಸರ್, ಬಂದಿದ್ದಾನೆ, ನೋಡೋಣ ಅಂತ ಹೇಳ್ತಿದ್ದಾರೆ ಸರ್.